ಸ್ನೇಹಿತರೆ, ಒಂಚೂರು ನನ್ನ ಮಾತು ಕೇಳ್ತೀರಾ? OTP scam ಬಹಳ ದೊಡ್ಡದಾಗಿ ನಡೀತಾ ಇದೆ. ಯಾರಾದರೂ ನಿಮ್ಮ ಹತ್ರ ಕೊರಿಯರ್ ಇದೆ, OTP send ಮಾಡಿ ಅಂತ ಹೇಳಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ಫೋನಿಗೆ ಬಂದಿರೋ OTPಯನ್ನು ಸೆಂಡ್ ಮಾಡಬೇಡಿ. ಹಾಗೆಯೇ ATM, PAN card, Aadhaar card renewal ಮಾಡಿಕೊಡ್ತೇವೆ ಅಂತ ಯಾರಾದರೂ ಕರೆ ಮಾಡಿ ನಿಮ್ಮ ಹತ್ರ OTP ಕೇಳಿದರೆ ತಕ್ಷಣ ಮಿನುಗುತಾರೆ ಕಲ್ಪನಾಳಿಂದ ಬದಲಾಗಿ ಸಂಪತ್ತಿಗೆ ಸವಾಲಿನ ಗಯ್ಯಾಳಿ ಮಂಜುಳಾ ಆಗಿಬಿಟ್ಟು,
ಲೇ ಲೇ ಲೇ, ಯಾಕೋ ಕೊಡಬೇಕು ನಿನಗೆ OTP? ನನ್ನ ಹತ್ರನೇ ಕೇಳ್ತೀಯಾ? ಕ್ರೈಮ್ ಬ್ರಾಂಚಿಗೆ ರಿಪೋರ್ಟ್ ಮಾಡ್ತೀನಿ, ನೋಡ್ತಾ ಇರು
ಅಂತ ಹೇಳಿಬಿಟ್ಟು ಕ್ರೈಮ್ ಬ್ರಾಂಚಿಗೆ ಆ ಕರೆಯನ್ನು ರಿಪೋರ್ಟ್ ಮಾಡಿ ನೀವು ಕೂಡ ಸೇಫಾಗಿರಿ, ಎಲ್ಲರೂ ಸೇಫಾಗಿರಲಿಕ್ಕೆ ಸಹಕಾರ ನೀಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ.